ಇವತ್ತು ಗುಲ್ಬರ್ಗ ನಗರದಲ್ಲಿ ಒಳ ಮೀಸಲಾತಿಗಾಗಿ ಮಾದಿಗರ ಎಲ್ಲ ಸಂಘಟನೆಗಳ ಒಕ್ಕೂಟ ವತಿಯಿಂದ ಯಾವ ಪಕ್ಷಪಾತ ಇರಲಾರ್ದೆ ಇವತ್ತು ಒಂದನೇ ತಾರೀಕು, ಯಾಕೆ ಒಂದನೇ ತಾರೀಕು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದು ಅಂದ್ರೆ, ಒಂದು ವರ್ಷ ಮುಂಚಿತವಾಗಿ ಸುಪ್ರೀಂ ಕೋರ್ಟ್ ಒಂದು ನಿರ್ಣಯ ತಂದಿತ್ತು. ಅವರವರ ಜಾತಿ ಅನುಗುಣವಾಗಿ ಅವ್ರಿಗೆ ರಿಸರ್ವೇಷನ್ ಕೊಡಬೇಕಂತ ಎಲ್ಲ ತಮ್ಮ ತಮ್ಮ ರಾಜ್ಯಗಳಿಗೆ ತಮ್ಮ ಅನುಗುಣವಾಗಿ ಅವರನ್ನು ಪ್ರತ್ಯೇಕ ಮೀಸಲಾತಿ ಕೊಡಬೇಕಂತ ಆದೇಶ ಮಾಡಿದ್ರು. ಒಂದು ವರ್ಷದಿಂದ ಕರ್ನಾಟಕ ಸರ್ಕಾರ ಮೀನಾಮೇಷ ಆಗ್ತದೆ. ಮೀನಾಮೇಷ ಆಗ್ತದೆ ಅಂದ್ರೆ ಪ್ರೊಸೆಸಿಂಗ್ ಆಗ್ತಾಯಿದೆ, ಡಿಲೇ ಆಗ್ತಾಯಿದೆ. ಇದಕ್ಕೆ ಮುಂಚಿತವಾಗಿ ಸದಾಶಿವ ಆಯೋಗ ಒಂದು ರಿಪೋರ್ಟು ಅದನ್ನು ಸಬ್ಮಿಟ್ ಮಾಡ್ತು. ಅದು ಆದಮೇಲೆ ಮತ್ತೆ ಸಿದ್ದರಾಮಯ್ಯ ಸರ್ಕಾರ ನಾಗಮೋಹನ್ ದಾಸ್ ಅಂತ ಒಂದು ರಿಪೋರ್ಟ್ ತಯಾರು ಮಾಡಿದ್ರು. ಅದ್ರ ಪ್ರಕಾರ ಒಂದು ಮೂರು ತಿಂಗಳು ಮೊದಲವಾದಿ ಮನೆ ಮನೆಗೆ ಸರ್ವೆ ಮಾಡಿ ಯಾರು ಎಜುಕೇಷನ್ನ, ಯಾರು ಸಾಲಿ ಕಲ್ತಾರೆ, ಯಾರು ಎಷ್ಟು, ಇದೆಲ್ಲವನ್ನು ಸರ್ವೆ ಮಾಡಿ ಸುಮಾರು ಮೂವತ್ತು ನಲವತ್ತೆರಡು ಕಾಲಮ್ಗಳನ್ನು ಮಾಡಿ ಸನ್ ಸುಮಾರು ದಿವಸಗಳ ಸ ಆಗ್ಯದ. ಈ ಎರಡು ತಿಂಗಳಾಯಿತು ಮೇಷ. ಅದಕ್ಕೆ ಬರಂಥ ಹನ್ನೊಂದನೇ ತಾರೀಕು ಸೆಷನ್ನಲ್ಲಿ ಈ ಸು ಹೋರಾಟದ ಏನು ಸುಮಾರು ಮೂವತ್ತೊಂದು ಹೋರಾಟದ ಅನೇಕ ಬಾರಿ ಇವತ್ತು ಬೆಳಗಾವಿ ಅಧಿವೇಶನ ಹೋರಾಟ ಮಾಡಿದ್ದೇವೆ, ಹುಬ್ಬಳ್ಳಿ ಧಾರವಾಡ ಹೋರಾಟ ಮಾಡಿದ್ದೇವೆ, ಬೆಳ ಬುಡಂಪಾಟ್ಗಳು ಮಾಡಿದ್ದೇವೆ, ಕಾಲ್ನಡಿಗೆ ಆಗಿದೆ, ಸೈಕಲ್ ಜಾಥಾ, ಅನೇಕ ವರ್ಷ ಮೂವತ್ತೈದು ಹೋರಾಟದ. ಅದಕ್ಕೆ ಇವತ್ತಿನ ದಿವಸ ಇವತ್ತಿನ ದಿವಸ ಹೋರಾಟಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಬರ ಸೆಷನ್ ಅಂದಾಗ ಇವರ ನ್ಯಾಯಯುತವಾದ ಒಳ ಮೀಸಲಾತಿ ತಕ್ಷಣ ಜಾರಿ ಮಾಡಿದಾರ ಈ ಜನರು ಒಂದು ಅವಕಾಶ ಸಿಗ್ತದ. ನೌಕರಿಗಳಿಗೆ ಭಾಳಷ್ಟು ತೊಂದರೆ ಆಗ್ಯದ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ಯದ, ಸಾಮಾಜಿಕ ಅಸಮತೆ ಹೆಚ್ಚಾಗ್ಯದ. ಅದಕ್ಕೆ ಬಾಬಾ ಸಾಹೇಬ್ರು ಹೇಳ್ತಾರೆ, ಜಿಸ್ಕಿ ಸಂಖ್ಯಾ ಜತನಿ ಬಾರಿ ಉಸ್ಕಿ ವತನಿ ಹಿಸ್ಸೆದಾರಿ ಅಂತ ಹೇಳ್ರ. ಅದಕ್ಕಾಗಿ ಸಿದ್ದರಾಮಯ್ಯ ಸರ್ಕಾರ ನಾವು ನಂಬ್ತಾ ಇದ್ದೇವೆ. ಸಿದ್ದರಾಮಯ್ಯ ಅವ್ರ ಪ್ರಣಾಳಿಕೆನೇ ಹೇಳಿದ್ರ, ಬರೀ ಐದನೇ ಗ್ಯಾರಂಟಿ ಇಲ್ಲ ಆರನೇ ಗ್ಯಾರಂಟಿ ಒಳ ಮೀಸಲಾತಿ ನಾವು ಮಾಡ್ತೀವಿ ಅಂತ ಹೇಳಿದ್ರ. ಅದಕ್ಕೆ ಲೇಟ್ ಆಗ್ತಾ ಇದೆ. ಸುಮಾರು ಎರಡು ವರ್ಷ ಸರ್ಕಾರ ಬಂದು ಆ ಸರ್ಕಾರಕ್ಕೆ, ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರತಿಭಟನೆ ಮಾಡೋದು ಸ್ವಾಭಾವಿಕ. ಆ ಪ್ರತಿಭಟನೆ ಮಾಡೋ ಉದ್ದೇಶ ವಿರೋಧಿಗಳಲ್ಲ, ಅವ್ರ ನ್ಯಾಯ ಕೇಳಬೇಕಾದ್ರೆ ಅವಾಜ್ ಮಾಡಬೇಕಾಗ್ತದ. ಆ ಉದ್ದೇಶದಿಂದ ಇವತ್ತಿನ ದಿವಸ ಗುಲ್ಬರ್ಗ ನಗರದ ಎಲ್ಲ ಓಣಿಯಿಂದ ಮತ್ತು ಗುಲ್ಬರ್ಗ ಜಿಲ್ಲೆ ಎಲ್ಲ ತಾಲೂಕಿಂದ ಸಮಾಜದ ಪ್ರಮುಖರು, ಸಾಹಿತಿಗಳು, ವಿದ್ಯಾವಂತರು, ನ್ಯಾಯವಾದಿಗಳು, ಕಾಂಟ್ರಾಕ್ಟರ್ಸು, ಸಾಮಾಜಿಕ ಚಿಂತನೆ ಮಾಡೋಗಳು ಎಲ್ಲರೂ ಸೇರಿ ಇವತ್ತಿಂದ ಒಂದು ಪ್ರತಿಭಟನೆ. ಈ ಪ್ರತಿಭಟನೆ ಉದ್ದೇಶ ಸಾಮಾಜಿಕ ನ್ಯಾಯ ಸಿಗಬೇಕು, ಒಳ ಮೀಸಲಾತಿ ತಕ್ಷಣ ಚಲ್ಲಿಸೇ ಜಲ್ಲಿ ತಕ್ಷಣ ಜಾರಿ ಮಾಡ್ಬೇಕನ್ನೋ ಉದ್ದೇಶದಿಂದ ಇವತ್ತು ಪ್ರತಿಭಟನೆ ಮಾಡತ್ತೇವೆ. ಆ ಉದ್ದೇಶದಿಂದ ಅದ ಇವತ್ತು.
ಸರ್, ಮುಂದಿನ ದಿನಗಳಲ್ಲಿ ಅಧಿವೇಶನ ಬರ್ತಾ ಇದೆ, ಅದರಲ್ಲಿ ಏನಾದ್ರು ಧ್ವನಿ ಎತ್ತಲಕ್ಕೆ ಏನಾದ್ರು ಪ್ರಯತ್ನ ಮಾಡ್ತೀರಾ ಅಂತ?
ಮತ್ತೆ ಒಂದು ವೇಳೆ ಡಿಲೇ ಮಾಡಿದಾಗ ಮತ್ತೆ ಅದ್ರ ಬಗ್ಗೆ ಸಮಾಜ ಮುಖಂಡರು ಚಿಂತನೆಗಳು ಮಾಡಿ ರಾಜಕೀಯ ಮುಖಂಡರು ಸೇರಿಸ್ಕೊಂಡ್ರಿ ಮತ್ತೆ ಯಾವ ರೀತಿ ಹೋರಾಟ ಮಾಡಬೇಕನ್ನೋ ಉದ್ದೇಶ ಇರ್ತಾ ಅದನ್ನು ನೆಕ್ಸ್ಟ್ ಸೆಷನ್ ಆದಮೇಲೆ ಸೆಷನ್ ಒಳಗಡೆ ಮಾಡ್ತಾರಂತ ನಾವು ಸರ್ಕಾರ ಮೇಲೆ ನಂಬಿದ್ದೇವೆ. ಅವ್ರು ಮಾಡ್ತಾರಂತ ಆಶೆ ಇದೆ. ಅದಕ್ಕೆ ಅದು ಆದಮೇಲೆ ವಿಚಾರ ಮಾಡೋಕ್ಕಿಂತ ಮೊದಲು ಯಾಕೆ ಮಾಡ್ತಾರೆ ಅನ್ನೋದೊಂದು ನಂಬಿಕೆ ಇದೆ. ಈಗಾಗಲೇ ಅವರೇ ಆಶ್ವಾಸನೆ ಕೊಟ್ಟರೆ ನಾವು ಈ ಸಾರಿ ಮಾಡ್ತೀವಿ. ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ದಲಿತರ ಮುಖಂಡರನ್ನು ನಮ್ಮ ಸಮಾಜ ಕಲ್ಯಾಣ ಸಚಿವರು ಮೀಟಿಂಗ್ ಕರೆದಾರ. ಬಹುಶಃ ನಾವು ಈ ತಾರೀಕ ಈ ಸೆಷನ್ದೊಳಗೆ ಈ ಮಾದಿಗರ ನಲವತ್ತು ವರ್ಷದ ಹೋರಾಟ ಒಂದು ನೆಲೆ ಆಗುತ್ತೆ, ಅವ್ರಿಗೆ ನ್ಯಾಯ ಸಿಗ್ತದೆ ನಂಬಿದ್ದೇವೆ ಸಿದ್ದರಾಮಯ್ಯ ಸರ್ಕಾರ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಶ್ಯಾಮ್ ನಾಟಿಕರ್, ಗುಲ್ಬರ್ಗ ದಲಿತ ಮುಖಂಡರು.
ನಮಸ್ಕಾರ, ನನ್ನ ಹೆಸರು ಪ್ರದೀಪ್ ಬಾವೆ ಅಂತ, ಕಲಬುರಗಿಯಿಂದ. ಇವತ್ತಿನ ದಿವಸ ಏನು ಆಗಸ್ಟ್ ಒಂದನೇ ತಾರೀಕು ರಾಜ್ಯದಂತ ಕರ್ನಾಟಕ ರಾಜ್ಯದಂತ ಮಾದಿಗರ ಏನೋ ಒಂದು ಈ ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಸರ್ ಸ್ಟೇಟ್ ಗೌರ್ಮೆಂಟ್ ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ವಿರುದ್ಧ. ಯಾಕಂದ್ರೆ ನಮಗೆ ಒಳ ಮೀಸಲಾತಿ ಜಾರಿಗೆ ಮಾಡ್ಬೇಕಂತೇಳಿ ನಮ್ದು ಅನ್ನೋ ಒಂದು ಮನವಿ ಇದೆ. ಅದ್ರ ಪ್ರಕಾರ ಮೊದಲು ಏನು ರಾಜ್ಯ ಸರ್ಕಾರ ಹೇಳ್ತಿದ್ರು ಒಳ ಮೀಸಲಾತಿ ಮಾಡಕ್ ಬರಲ್ಲ, ಅದು ಕಾನೂನು ಕಾನೂನು ಬಾಹಿರ, ಅದು ಅಸಂವಿಧಾನಿಕ ಅಂತ ಏನೊಂದು ಸರ್ಕಾರ ಹೇಳ್ತಿದ್ರು ಸರ್ಕಾರದವರು. ಆಗ ಒಬ್ರು ಸುಪ್ರೀಂ ಕೋರ್ಟ್ಗೆ ಹೋಗಿ ಅದು ಕೇಸ್ ಹಾಕಿ ಆ ಕೇಸ್ ನಡೆಸಿ ಅದ್ರ ಬಗ್ಗೆ ಚರ್ಚೆ ನಡೆದಿದ್ದಾಗ ಏಳು ಜನ ನ್ಯಾಯಾಧೀಶರು ಕೂತ್ಕೊಂಡು ಅದ್ರ ಬಗ್ಗೆ ಒಂದು ಜಜ್ಮೆಂಟ್ ಬರುತ್ತೆ. ಏನಂತೇಳಿ ಆ ಏಳು ಜನದಲ್ಲಿ ಆರು ಜನ ಹೇಳ್ತಾರೆ ಇದು ಅಸಂವಿಧಾನಿಕ ಅಲ್ಲ, ಇದು ಸಂವಿಧಾನಿಕವಾಗಿದೆ. ಆಯಾ ರಾಜ್ಯಗಳು ರಾಜ್ಯಗಳ ಸರ್ಕಾರ ಮನಸ್ಸು ಮಾಡಿದ್ರೆ ಮಾಡ್ಬೋದು, ರಾಜ್ಯಗಳ ಸರ್ಕಾರ ಕೈಯಲ್ಲಿದೆ, ಅದೆಲ್ಲ ಮಾಡಬಹುದು, ಇದೇನು ಸಂವಿಧಾನಿಕವಾಗೇ ಇದೆ ಅಂತ ಹೇಳಿದ್ದಾರೆ. ಅದು ಹೇಳ್ ತಕ್ಷ ಅದು ಹೇಳಿದ್ರು ಒಂದು ವರ್ಷ ಆಯ್ತು. ಈಗ ಇನ್ನೂ ಆದ್ರೂ ಇವರು ನಾ ಎರಡು ತಿಂಗಳ ನೋಡ್ತೀವಿ, ಮೂರ್ ತಿಂಗಳ ನೋಡ್ತೀವಿ, ನಾಲ್ಕು ತಿಂಗಳ ನೋಡ್ತೀವಿ, ನಾವು ಸರ್ವೆ ಮಾಡ್ತೀವಿ, ಜಾತಿ ಸರ್ವೆ ಮಾಡ್ತೀವಿ, ಜಾತಿ ಜನಗಣತಿ ಮಾಡ್ತೀವಿ ಮತ್ತೊಂದ್ಸಲ ಅಂತೇಳಿ ಏನ್ ಮಾಡ್ತಾರಲ್ಲ, ಇದು ಎಲ್ಲ ಏನೋ ಒಂದು ಸುಳ್ಳು ಆಶ್ವಾಸನೆ ಕೊಡ್ತಾ ಇದಾರಲ್ಲ ನಮ್ಮ ಮಾದಿಗರಿಗೆ. ಸೊ ಅದೇ ಕಾರಣ ಇವತ್ತಿನ ದಿವಸ ನಾವು ಕರ್ನಾಟಕ ರಾಜ್ಯದಂತ ಎಲ್ಲಾ ಜಿಲ್ಲೆಗಳಲ್ಲಿ ಏನೋ ಒಂದು ಮಾದಿಗರು ಹಾಗೂ ಮಾದಿಗರ ಒಬ್ಬರೇ ಅಂತಲ್ಲ, ಟೋಟಲಿ ಎಡಪಂಥಿ ಎಡಪಂಥಿದವರು ಏನೋ ಒಂದು ಒಳ ಮೀಸಲಾತಿ ಜಾರಿಗೆ ಮಾಡ್ಬೇಕಂತೇಳಿ ರಾಜ್ಯ ಸರ್ಕಾರದ ವಿರುದ್ಧ ಏನು ಇವತ್ತಿನ ದಿವಸ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಕಲಬುರಗಿಯಲ್ಲಿ ಇವತ್ತಿನ ದಿವಸ ನಾವು ಜಗತ್ ಸರ್ಕಲ್ ನಿಂದ ತಿಮ್ಮಾಪುರ್ ಸರ್ಕಲ್ ತನಕ ಹೋಗಿ ಮತ್ತೆ ಡಿ ಸಿ ಆಫೀಸ್ ಎದುರುಗಡೆ ಧರಣಿ ಕೂತ್ಕೊಂಡು ಡಿ ಸಿ ಅವರಿಗೆ ಒಂದು ಡಿ ಸಿ ಅವರ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಏನ್ ನಾವು ಬೇಡಿಕೆ ಕೇಳ್ಕೊತಾ ಇದ್ದೀವಿ. ಇದೀಗ ಒಂದು ಶಾಂತ ರೀತಿಯಲ್ಲಿ ನಾವು ಒಂದು ಬೇಡಿಕೆ ಕೇಳ್ಕೊತಾ ಇದ್ದೀವಿ. ಶಾಂತ ರೀತಿಯಲ್ಲಿ ಒಂದು ಧರಣಿ ಮಾಡಿ ಈ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಇಲ್ಲ ಅಂದ್ರೆ ಮುಂದಿನ ದಿವಸ ನಾವು ದೊಡ್ಡ ಕ್ರಾಂತಿಯಾಗಿ ಒಂದು ಹೋರಾಟ ಮಾಡಬೇಕಾಗುತ್ತೆ. ಅದರ ಜವಾಬ್ದಾರಿಯನ್ನು ಈ ಕಾಂಗ್ರೆಸ್ ಸರ್ಕಾರನೇ ತಗೋಬೇಕಾಗುತ್ತೆ. ಈ ಮುಖಾಂತರ ನಾನು ಒಂದು ರಾಜ್ಯ ಸರ್ಕಾರಕ್ಕೆ ಒಂದು ಕಿವಿ ಮಾತನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಮಾದಿಗ, ಜೈ ಜೈ ಮಾದಿಗ.
ಇವತ್ತಿನ ದಿನ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಒಳ ಮೀಸಲಾತಿ ಶೀಘ್ರವಾಗಿ ಜಾರಿ ಮಾಡುವಂತೆ ಒತ್ತಾಯಿಸಿ ಇವತ್ತೇನು ಹೋರಾಟ ಮಾಡ್ತಾ ಇದ್ದೀವಿ. ಅದೇ ತರ ಕಲಬುರಗಿ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮಾಡುವುದಿಷ್ಟೇ. ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ಏಳು ಜನರ ಪೀಠವನ್ನು ತೀರ್ಪು ನೀಡಿ ಆಯಾ ರಾಜ್ಯ ಸರ್ಕಾರಗಳಿಗೆ ನೀವು ಒಳ ಮೀಸಲಾತಿ ಜಾರಿ ಮಾಡ್ಬೋದು ಅಂತಕ್ಕಂಥ ಆದೇಶ ನೀಡಿದರು ಕೂಡ ಈಗಾಗಲೇ ನಮ್ಮ ಪಕ್ಕದ ರಾಜ್ಯ ಆದಂತ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಮತ್ತು ಹರಿಯಾಣದಲ್ಲಿ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ಸರ್ಕಾರ ಆದೇಶವನ್ನು ಪಾಲಿಸಿ ಇವತ್ತು ಮಾದರಿಗೆ ನ್ಯಾಯ ದೊರಕಿಸಿಕೊಡ್ತಾ ಕೆಲಸ ಮಾಡಿದೆ. ಅದೇ ತರ ಕರ್ನಾಟಕದ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯನವರು ಇವತ್ತು ನಾನು ನುಡಿದಂತ ನಡೆಯುವ ಸರ್ಕಾರ, ನಾನು ನಾನು ನುಡಿದಂತ ನಡೆಯುವ ಮುಖ್ಯಮಂತ್ರಿ ಅಂತ ಹೇಳ್ಕೊಂಡು ಜಂಬ ಕಚ್ಚುವಂತಿರ್ತಕ್ಕಂಥ ಮುಖ್ಯಮಂತ್ರಿಗೆ ನಾನು ಕೇಳಲು ಇಚ್ಛಿಸ್ತಾ ಇದ್ದೀನಿ. ಈಗಾಗಲೇ ನಾವು ಮೂವತ್ತು ವರ್ಷದಲ್ಲಿ ಹಲವಾರು ಹೋರಾಟಗಳು, ಯಾವುದೇ ಸರ್ಕಾರ ಇದ್ರೂ ಕೂಡ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಸಮ್ಮಿಶ್ರ ಸರ್ಕಾರ ಇರ್ಬೋದು, ಎಲ್ಲ ಸರ್ಕಾರದಲ್ಲಿ ನಾವು ಹೋರಾಟ ಮಾಡಿದ್ರು ಕೂಡ ಯಾವುದೇ ಮಾದಿಗರ ಹೋರಾಟಕ್ಕೆ ಮನ್ನಣೆ ಮಾಡಿಲ್ಲ, ಮನ್ನಣೆ ಹಾಕಿಲ್ಲ. ಆದರೆ ಇವತ್ತಿನ ದಿನ ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಆ ಆದೇಶವನ್ನು ಯಾವ ತರ ಸುಳ್ಳು ಆಶ್ವಾಸನೆ ನೀಡುವುದರ ಮುಖಾಂತರ ಇವತ್ತು ಆದೇಶ ಬಂದ ನಂತರ ಒಂದು ಮೂರು ತಿಂಗಳಲ್ಲಿ ಮಾಡ್ತೀನಿ ಅಂತ ಗಡುವು ನೀಡಿದ್ರು. ನಂತರ ಚಳಿಗಾಲ ಅಧಿವೇಶನ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸಮಾಜ ಕಲ್ಯಾಣ ಸಚಿವರಾದಂಥ ಎಸ್ ಸಿ ಮಾದೇವಪ್ಪನವರು, ನಾನು ಕೆಲವು ದಿನದಲ್ಲೇ ಇದು ಅನುಷ್ಠಾನ ಮಾಡ್ತೀನಿ, ಇಲ್ಲವಾದರೆ ನಿಮ್ಮ ಜೊತೆ ನಾನು ಕೂಡ ಹೋರಾಟಕ್ಕೆ ಬರ್ತೀನಿ ಅಂತಕ್ಕಂಥ ಹೇಳಿಕೆ ಕೊಟ್ಟಿದ್ದು ನಾವು ಸ್ವಾಗತಿಸಿದೆವು. ಇವತ್ತಿನ ದಿನ ನಡೆದಂತ ಮಾತಿಗೆ ತಕ್ಕಂತ ನಡಿಲಾರ್ದಂತ ಸಚಿವರು ಯಾರಾದ್ರೂ ಇದ್ದರು ಅದು ಮಾದೇವಪ್ಪನವರು ಅಂತಕ್ಕಂಥದ್ದು. ಅದೇ ತರ ನಮ್ಮ ಮಾದಿಗರ ಬಗ್ಗೆ ಬೇಡಿಕೆ ಅಂತ ಬಂದಾಗ ಯಾಕೆ ಈ ತರ ಎಲ್ಲಾ ಸರ್ಕಾರಗಳು ನಮಗೆ ಕಡೆಗಣಿಸ್ತಾ ಇದ್ದೇವೆ ಅಂತಕ್ಕಂಥ ಅರ್ಥ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇವತ್ತೇನು ಹೋರಾಟ ಪ್ರಾರಂಭ ಮಾಡಿದೀವಲ್ಲ, ಈ ಹೋರಾಟ ಇವತ್ತಿನ ದಿವಸ ಅಷ್ಟೇ ಅಲ್ಲ, ಹತ್ತನೇ ತಾರೀಕು ಒಳಗಡೆ ಒಂದು ವೇಳೆ ಒಳ ಮೀಸಲಾತಿ ಜಾರಿ ಮಾಡದೆ ಹೋದರೆ ನೀವು ಪಂದ್ರ ಆಗಸ್ಟ್ ಸ್ವಾತಂತ್ರ್ಯ ದಿನಾಚರಣೆ ದಿವಸ ನೀವು ನಿಜವಾಗ್ಲೂ ನೈತಿಕತೆ ಧ್ವಜವಂದನೆ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳಿಗೂ ಮತ್ತು ನಮ್ಮ ಎಲ್ಲ ಜಿಲ್ಲಾದ ಉಸ್ತುವಾರಿ ಮಂತ್ರಿಗಳು ನೈತಿಕತೆ ಇಲ್ಲ ಅಂತಕ್ಕಂಥದ್ದು ಕೂಡ ನಾವು ಹೇಳಬೇಕಾಗ್ತದ. ಆದ್ರೆ ನೀವು ನೈತಿಕತೆ ಇದ್ದಿದೆ ಆದ್ರೆ ನೀವು ಹದಿನೈದನೇ ತಾರೀಕು ಒಳಗಡೆ ಒಳ ಮೀಸಲಾತಿ ಜಾರಿ ಮಾಡಿ ನಮಗೂ ಕೂಡ ಸ್ವಾತಂತ್ರ್ಯ ಸಿಕ್ಕದ ಅಂತಕ್ಕಂಥ ತೋರ್ಸಕ್ಕಂತ ತೋರಿಸ್ಕೊಡ್ತಕ್ಕಂಥ ಕೆಲಸ ನೀವು ಮಾಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ, ಉಗ್ರವಾದ ಹೋರಾಟ ಮಾಡುವುದರ ಮುಖಾಂತರ ನಿಮಗೆ ಚೀಮಾರಿ ಮಾಡಿ ಹಾಕ್ತಕ್ಕಂಥ ಕೆಲಸ ಮಾಡ್ಬೇಕಾಗ್ತದೆ. ಮತ್ತು ಮುಂದಿನ ದಿನಗಳಲ್ಲಿ ನಿಮ್ಮ ಪಕ್ಷಕ್ಕೆ ನಮ್ಮ ಮಾದಿಗರ ಶಕ್ತಿ ಏನಂತಕ್ಕಂಥ ತೋರಿಸ್ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಾಗ್ತದೆ ಅಂತ ಹೇಳೋದ್ರ ಮುಖಾಂತರ, ಎಚ್ಚರಿಕೆ ಕೊಡುವುದರ ಮುಖಾಂತರ ಇವತ್ತಿನ ದಿನ ಈ ಹೋರಾಟ ಬರೀ ಶಾಂತಯುತವಾಗಿ ಹೋರಾಟ ಇದೆ. ಮುಂದಿನ ಹನ್ನೊಂದನೇ ತಾರೀಕಾದಂಥ ರಕ್ತಪಾತ ಹೋರಾಟ ನಾವು ಮಾಡ್ತೀವಿ ಕರ್ನಾಟಕ ರಾಜ್ಯದಂತ ಅಂತಕ್ಕಂಥ ಹೇಳೋದ್ರ ಮುಖಾಂತರ. ಅದಕ್ಕೆ ಯಾವುದೇ ಯಾವುದೇ ಒಂದು ಅನಾಹುತಿಗೆ ಅನುವು ಮಾಡಿಕೊಡ್ಬಾರ್ದು. ಮುಂದಿನ ಹತ್ತನೇ ತಾರೀಕು ಒಳಗಡೆ ಈ ಒಳ ಮೀಸಲು ಜಾರಿ ಮಾಡಿ ನೀವು ನಡೆದಂತ ನುಡಿದಂತ ಸರ್ಕಾರ ಆಗಲಿ, ಇಲ್ಲವಾದರೆ ನಿನ್ನಂತ ಸುಳ್ಳಿನ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ ಸಿದ್ದರಾಮಯ್ಯ ಅಂತ ಹೇಳ್ತೀವಿ. ಅದಕ್ಕೆ ಮುಂದಿನ ದಿನಗಳಲ್ಲಿ ಕೂಡಲೇ ಜಾರಿ ಮಾಡ್ಬೇಕಂತಕ್ಕಂಥದ್ದು ಹೇಳಿ ನನ್ನ ಮಾತಿಗೆ ಮಾಡು. ದಶರಥ್ ಕಲಗುರ್ತಿ ಅಂತ.